Hi friends, B M T C conductor ಹುದ್ದೆಗೆ ಎಚ್ ಕೆ ಅವರಿಗೆ ವೆರಿಫಿಕೇಷನ್ ಹನ್ನೆರಡನೇ ತಾರೀಕಿನಿಂದ ಕರೆದಿದ್ದಾರೆ. ಯಾರೆಲ್ಲರ ಒಂದು ಒಂದು ಅನುಪಾತ ಐದರ ಲಿಸ್ಟಿನಲ್ಲಿ ಆರುನೂರ ತೊಂಬತ್ತ ಆರು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ, ಆ ಒಂದು ಅಭ್ಯರ್ಥಿಗಳಿಗೆ ಹನ್ನೆರಡನೇ ತಾರೀಕಿನಿಂದ ವೆರಿಫಿಕೇಷನ್ಗೆ ಕರೆದಿದ್ದಾರೆ. ವೆರಿಫಿಕೇಷನ್ಗೆ ಹೋಗುವಾಗ ನೀವು ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಮತ್ತು ಅಲ್ಲಿ ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತದೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಕಲ್ಯಾಣ ಕರ್ನಾಟಕದವರ ಒಂದು ನೋಟಿಫಿಕೇಷನ್ ಆಗಿದೆ. ಒಟ್ಟು ಇಲ್ಲಿ ಎರಡು ನೂರ ಹದಿನಾಲ್ಕು ಹುದ್ದೆಗಳಿಗೆ ಅವರು ಕರೆದಿದ್ದಾರೆ. ಶೈಕ್ಷಣಿಕ ಅರ್ಹತೆ ಎಲ್ಲ ಗೊತ್ತಿದೆ. ಶೈಕ್ಷಣಿಕ ಅರ್ಹತೆ ಸಲುವಾಗಿ ನೀವು ನಿಮ್ಮ ದಾಖಲೆಗಳಲ್ಲಿ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕು. P U C marks card original ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ನೀವು ತತ್ಸಮಾನ ವಿದ್ಯಾರ್ಹತೆ ಮೇಲೆ ಹಾಕಿದರೆ, ಮೂರು ವರ್ಷಗಳ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿದ್ದರೆ ನೀವು ನಿಮ್ಮ ಒಂದು ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ನಿಮ್ಮ ಹತ್ತಿರ ಒಂದು ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ, ಲೈಸೆನ್ಸ್ ಮತ್ತು ಬ್ಯಾಚನ್ನು ಕೂಡ ನೀವು ಹೊಂದಿರಬೇಕು. ಅದು ಎರಡು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನೀವು ತೆಗೆದುಕೊಂಡು ಹೋಗಿ. ಅದೇ ರೀತಿ ಡೇಟ್ ಆಫ್ ಬರ್ತ್ ಸಲುವಾಗಿ ಅವರು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ಕೇಳುತ್ತಾರೆ. ಅದೇ ರೀತಿ ನೀವು ಇನ್ನುಳಿದ ಪ್ಯಾನ್ ಕಾರ್ಡ್ ಕೂಡ ತೆಗೆದುಕೊಂಡು ಹೋಗಬಹುದು. ಡೇಟ್ ಆಫ್ ಬರ್ತ್ ಸಲುವಾಗಿ ನೀವು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ಮೋಸ್ಟ್ಲಿ ಅವರು ಟೆಂತ್ ಮಾರ್ಕ್ಸ್ ಕಾರ್ಡ್ ಕೇಳುತ್ತಾರೆ. ಟೆಂತ್ ಮಾರ್ಕ್ಸ್ ಕಾರ್ಡ್ ಕೂಡ ನೀವು ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ. ಆಮೇಲೆ ಜಾತಿ ಪ್ರಮಾಣ ಪತ್ರ ಬೇಕು. ನೋಡಿ, ಇನ್ಕಮ್ ಬೇಕಾಗಿಲ್ಲ. ಇನ್ಕಮ್ ಇದಕ್ಕೆ ಯಾವುದೇ ರೀತಿಯಿಂದ ಅವರು ಕೇಳುವುದಿಲ್ಲ. ಓನ್ಲಿ ಅವರು ಕಾಸ್ಟ್ ಸರ್ಟಿಫಿಕೇಟ್ ಕೇಳುತ್ತಾರೆ. ತುಂಬ ಜನರು ನನಗೆ ಕಮೆಂಟ್ ಮಾಡಿದರು, ಓನ್ಲಿ ಕಾಸ್ಟ್ ಅಷ್ಟೇ ಸರ್ಟಿಫಿಕೇಟ್ ಇದೆ, ಇನ್ಕಮ್ ಇಲ್ಲ ಅದರಲ್ಲಿ, ಅದು ನಡೆಯುತ್ತಾ ಅಂತ. ಹಾಂ, ಖಂಡಿತವಾಗಿಯೂ. ಯಾಕಂದರೆ ವಯೋಮಿತಿ ಸಡಿ ಸಡಿಲಿ ಸಾರಿ ವಯೋಮಿತಿ ಸಡಿಲಿಕೆ ಸಲುವಾಗಿ ನಿಮಗೆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ನೋಡಿ, ಕಾಸ್ಟ್ ಸರ್ಟಿಫಿಕೇಟ್ ಯಾವುದಕ್ಕೆ ಅದು ಅಗತ್ಯ ಅಂದರೆ ಇಲ್ಲಿ ನೀವು ನೋಡಬಹುದು ವಯೋಮಿತಿ. ನೋಡಿ, ಸಾಮಾನ್ಯ ವರ್ಗದವರಿಗೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಮೂವತ್ತ ಐದು ವರ್ಷ ಸಾಮಾನ್ಯ ವರ್ಗದವರಿಗೆ. ಆಮೇಲೆ two A, two B, three A ಮತ್ತು ತ್ರೀ ಬಿ ಅವರಿಗೆ ಅವರಿಗೆ ನೋಡು ಕನಿಷ್ಠ ಹದಿನೈದು ಹದಿನೆಂಟರಿಂದ ಮೂವತ್ತ ಎಂಟು ವರ್ಷ. ಇಲ್ಲಿ ಮೂರು ವರ್ಷ ಒಂದು ಹೆಚ್ಚು ಅವರು ವಯೋಮಿತಿ ಸಡಿಲಿಕೆ ನೀಡುತ್ತಾರೆ. ಅದರ ಸಲುವಾಗಿ ನಿಮ್ಮ ಹತ್ತಿರ ಕಾಸ್ಟ್ ಸರ್ಟಿಫಿಕೇಟ್ ಇರುವುದು ಅವಶ್ಯಕವಾಗಿರುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ನೋಡಿ, ಗರಿಷ್ಠ ಅವರದ್ದು ನಲವತ್ತು ವರ್ಷ. ಮಾಜಿ ಸೈನಿಕರು ಮತ್ತು ಇಲಾಖಾ ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತ ಐದು ವರ್ಷ. ನೋಡಿ, ಈ ಒಂದು ವಯೋಮಿತಿ ಸಡಿಲಿಕೆ ಸಲುವಾಗಿ ನಿಮ್ಮ ಹತ್ತಿರ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಇರುವುದು ಕಡ್ಡಾಯವಾಗಿದೆ. ಯಾರ ಹತ್ತಿರ ಕಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ಆಮೇಲೆ ಅವರು ನಿಮಗೆ ಸಾಮಾನ್ಯ ವರ್ಗದವರು ಅಂತ ಕನ್ಸಿಡರ್ ಮಾಡಿ ಗರಿಷ್ಠ ವಯೋಮಿತಿ ಅಲ್ಲಿ ಅವರು ಮೂವತ್ತ ಐದು ವರ್ಷ ಮಾಡುತ್ತಾರೆ. ಸೊ ಆಮೇಲೆ ನಿಮ್ಮ ಒಂದು ವಯಸ್ಸು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚು ಇದ್ದು ನಿಮ್ಮ ಹತ್ತಿರ ಕಾಸ್ಟ್ ಸರ್ಟಿಫಿಕೇಟ್ ಇಲ್ಲದೇ ಇದ್ದರೆ ಆಮೇಲೆ ನಿಮಗೆ ಅಲ್ಲಿ ಅವರು ರಿಜೆಕ್ಟ್ ಮಾಡುತ್ತಾರೆ. ಆದ ಕಾರಣ ನೀವು ಕಾಸ್ಟ್ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗುವುದು ಕಡ್ಡಾಯವಾಗಿದೆ. ಸೊ ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ದೇಹದಾರ್ಢ್ಯತೆ ನೋಡುವುದಾದರೆ ತುಂಬ ಜನರು ನನಗೆ ಕಮೆಂಟ್ ಮಾಡಿದರು, ಹಿಂದಿನ ಒಂದು ವರ್ಷದಲ್ಲಿ ಅವರು ಹೈಟ್ ಮತ್ತು ವೇಟ್ ಎರಡೂ ಕೂಡ ಕೇಳಿದರು ಅಂತ. ಬಟ್ ಈ ಒಂದು ನೋಟಿಫಿಕೇಷನಲ್ಲಿ ನೋಡಿ, ಅವರ ನೋಟಿಫಿಕೇಷನಲ್ಲಿ ಯಾವ ರೀತಿ ಅವರು ಪರಿಶೀಲನೆ ಮಾಡುತ್ತಾರೆ ಎಲ್ಲದೂ ಕೂಡ ಅವರು ನೀಡುತ್ತಾರೆ. ಅದರ ಆಧಾರದ ಮೇಲೆ ಅವರು ನಿಮ್ಮ ಒಂದು ಪರಿಶೀಲನೆ ಮಾಡುತ್ತಾರೆ. ಇಲ್ಲಿ ದೇಹದಾರ್ಢ್ಯತೆ ಅಂದರೆ ಒಂದು ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತದೆ ಅಂದರೆ ನೀವು ನೋಡಿ, ಇಲ್ಲಿ ಜಸ್ಟ್ ಅವರು ಹೈಟ್ ಅಷ್ಟೇ ಮೆನ್ಷನ್ ಮಾಡಿದ್ದಾರೆ. ಸೊ ವೇಟ್ ಅವರು ಚೆಕ್ ಮಾಡುವುದಿಲ್ಲ. ಪುರುಷರಿಗೆ ನೂರ ಅರವತ್ತು ಸೆಂಟಿಮೀಟರ್ ಮತ್ತು ಮಹಿಳೆಯರಿಗೆ ನೂರ ಐವತ್ತು ಸೆಂಟಿಮೀಟರ್ ಜಸ್ಟ್ ಅವರು ಹೈಟ್ ಅಷ್ಟೇ ಅವರು ಅಲ್ಲಿ ನೋಡುತ್ತಾರೆ. ಬಟ್ ಎನ್ ಡಬ್ಲ್ಯೂ ಮತ್ತು K S R T C ಅವರ ಒಂದು ನೋಟಿಫಿಕೇಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಆ ಒಂದು ನೋಟಿಫಿಕೇಷನಲ್ಲಿ ಅವರು ಹೈಟ್ ಮತ್ತು ವೇಟ್ ಎರಡೂ ಕೂಡ ಕೇಳಿದ್ದಾರೆ ಆ ಒಂದು ನೋಟಿಫಿಕೇಷನಲ್ಲಿ. ಬಟ್ ಇಲ್ಲಿ ಅವರು ಜಸ್ಟ್ ಹೈಟ್ ಅಷ್ಟೇ ಕೇಳಿದ್ದಾರೆ, ಬೇರೆ ಯಾವುದೇ ರೀತಿಯಿಂದ ನಿಮ್ಮ ಒಂದು ಫಿಸಿಕಲ್ ಟೆಸ್ಟ್ ನಡೆಯುವುದಿಲ್ಲ. ಅದೇ ರೀತಿ ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿದೆ, ಕನ್ನಡ ಮಾಧ್ಯಮದಲ್ಲಿ ಓದಿದವರು ಕನ್ನಡ ಮಾಧ್ಯಮ ಪ್ರಮಾಣಪತ್ರ, ಗ್ರಾಮೀಣ ಮಾಧ್ಯಮದಲ್ಲಿ ಓದಿದವರು ಗ್ರಾಮೀಣ ಪ್ರಮಾಣಪತ್ರ, ಇದನ್ನೆಲ್ಲ ನೀವು ತೆಗೆದುಕೊಂಡು ಹೋಗಬೇಕು. ನೀವು ಅದೇ ರೀತಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದಾಗ ನಿಮ್ಮ ಹತ್ತಿರ ಒಂದು ಅಪ್ಲಿಕೇಶನ್ ಫಾರ್ಮ್ ಇರುತ್ತದೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಎಲ್ಲ ನಿಮ್ಮ ಒಂದು ಸರ್ಟಿಫಿಕೇಟ್ ಒರಿಜಿನಲ್ ಆಗಿರಬೇಕು. ಅದೇ ರೀತಿ ಒಂದು ಜೊತೆ ನೀವು ಜೆರಾಕ್ಸ್ ಕೂಡ ಮಾಡಿ ತೆಗೆದುಕೊಂಡು ಹೋಗಿ ಮತ್ತು ಎರಡರಿಂದ ನಾಲ್ಕು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಕೂಡ ತೆಗೆದುಕೊಂಡು ನೀವು ಹೋಗಿ. ಅದೇ ರೀತಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅವರ ಹತ್ತಿರ ಅಪ್ಲಿಕೇಶನ್ ಫಾರ್ಮ್ ಇಲ್ಲ, ಅಪ್ಲಿಕೇಶನ್ ನಂಬರ್ ಅಷ್ಟೇ ಇದೆ ಅಂತ. ಸೊ ಅವರು ಅಪ್ಲಿಕೇಶನ್ ಫಾರ್ಮ್ ಕೂಡ ಹೇಳಿದ್ದಾರೆ, ಬಟ್ ಈಗ ನಿಮ್ಮ ಹತ್ತಿರ ಇಲ್ಲ. ಸೊ ನೀವು ನಿಮ್ಮ ಒಂದು ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗಿ.
I think ಅವರು ಏನಾದರೂ ಹೇಳಬಹುದು, ಬಟ್ ಅವರು ಓಕೆ ಮಾಡುತ್ತಾರೆ. ಅಟ್ಲೀಸ್ಟ್ ನಿಮ್ಮ ಹತ್ತಿರ ಒಂದು ಅಪ್ಲಿಕ್ ಒಂದು ಹಾಲ್ ಟಿಕೆಟ್ ಇದೆ ಮತ್ತು ಅಪ್ಲಿಕೇಶನ್ ನಂಬರ್ ಇದೆ ಅಂತ. ಸೊ ಏನೂ ಟೆನ್ಷನ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದೇ ರೀತಿ ಇನ್ನೂ ಕೂಡ ತುಂಬ ಜನರು ಕಮೆಂಟ್ ಮಾಡಿ ಕೇಳುತ್ತಾ ಇದ್ದಾರೆ, ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಎಷ್ಟು ಅಂಕಗಳು ಪಡೆಯಬೇಕು ಅಂತ. ನೋಡಿ ಫ್ರೆಂಡ್ಸ್, ಅವರು ಇಲ್ಲಿ ನೋಟಿಫಿಕೇಷನಲ್ಲಿ ನೀಡಿದ್ದಾರೆ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಕಾಮನ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಕನಿಷ್ಠ ಶೇಕಡ ಮೂವತ್ತರಷ್ಟು ಅಂಕಗಳು ಪಡೆದ ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಪರಿಶೀಲನೆಗೆ ಅರ್ಹರೆಂದು ಪರಿಗಣಿಸಲಾಗುವುದು ಅಂತ. ನೋಡಿ, ಶೇಕಡ ಮೂವತ್ತು ಅಂದರೆ ಅವರು ಪೇಪರ್ ಒನ್ ಅಥವಾ ಪೇಪರ್ ಟು ಅಂತ ಸಪ್ರೇಟಾಗಿ ನೀಡಿಲ್ಲ, ಎರಡೂ ಸೇರಿಸಿ ಅದು ಶೇಕಡ ಮೂವತ್ತರಷ್ಟು ನಿಮ್ಮ ಒಂದು ಅಂಕ ಆಗಿರಬೇಕು. ಶೇಕಡ ಮೂವತ್ತು ಅಂದರೆ ನೀವು ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಅರವತ್ತು ಅಂಕ ಮಾಡಿದರೆ, ನೋಡಿ ನಿಮಗೆ ಕ್ಯಾಲ್ಕುಲೇಟ್ನಲ್ಲಿ ನಾನು ಮಾಡಿ ತೋರಿಸುತ್ತೇನೆ. ನೋಡಿ, ಪೇಪರ್ ಒನ್ ಮತ್ತು ಪೇಪರ್ ಟು ಸೇರಿಸಿ ನಿಮಗೆ ಸಿಕ್ಸ್ಟಿ ಮಾರ್ಕ್ಸ್ ಬಂದರೆ ಸಿಕ್ಸ್ಟಿ ನೋಡಿ ಡಿವೈಡೆಡ್ ಬೈ ಎರಡು. ಎರಡು ಯಾಕೆ ಮಾಡುವುದೆಂದರೆ ಎರಡು ನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇತ್ತು, ಪೇಪರ್ ಒನ್ ಮತ್ತು ಪೇಪರ್ ಟು ಸೇರಿಸಿ ನೂರು ನೂರು ಅಂಕಗಳ. ಸೊ ನಾವು ಎರಡು ಅಂತ ಮಾಡಿದಾಗ ನೋಡಿ ಇಲ್ಲಿ ಎಷ್ಟು ಬಂತು, ಶೇಕಡ ಮೂವತ್ತು. ಯಾಕಂದರೆ ನೋಡಿ ನಿಮ್ಮ ಒಂದು ಪಿ ಯು ಸಿನಲ್ಲಿ ಎಷ್ಟು ಸಬ್ಜೆಕ್ಟ್ ಇರುತ್ತದೆ, ಆರು ಸಬ್ಜೆಕ್ಟ್ ಇರುತ್ತದೆ. ಫಾರ್ ಎಕ್ಸಾಂಪಲ್ ನಿಮಗೆ ಮೂರುನೂರ ಅರವತ್ತು ನಿಮ್ಮ ಒಂದು ಸಿಕ್ಸ್ ಹಂಡ್ರೆಡ್ನಲ್ಲಿ ಬಂದಿದ್ದರೆ ಎಷ್ಟು ವಿಷಯ ಇರುತ್ತದೆ ಅಲ್ಲಿ, ಸಿಕ್ಸ್ ಆರು ವಿಷಯ ಇರುತ್ತದೆ. ನೋಡಿ ಎಷ್ಟಾಗುತ್ತೆ ನೋಡಿ, ಮೂರುನೂರ ಅರವತ್ತು ನಿಮಗೆ ಮಾರ್ಕ್ಸ್ ಸಿಕ್ಕಿದರೆ ನಿಮಗೆ ಅಲ್ಲಿ ಸಿಕ್ಸ್ಟಿ ಶೇಕಡ ಸಿಗುತ್ತದೆ. ಅದೇ ರೀತಿ ಇಲ್ಲಿ ನಿಮಗೆ ಅರವತ್ತು ಅಂಕ ಸಿಕ್ಕಿದರೆ ಡಿವೈಡೆಡ್ ಮಾಡಿ ಎಷ್ಟು, ನೂರು ನೂರು ಅಂಕಗಳ ಎಷ್ಟು ಪೇಪರ್ ಇತ್ತು, ಎರಡು. ಸೊ ನೋಡಿ ಇಲ್ಲಿ ಅರವತ್ತು ನಿಮಗೆ ಮಾರ್ಕ್ಸ್ ಸಿಕ್ಕಿದರೆ ಅಲ್ಲಿ ಶೇಕಡ ಮೂವತ್ತು ಶೇಕಡ ಅಷ್ಟು ನಿಮಗೆ ಅಲ್ಲಿ ಮಾರ್ಕ್ಸ್ ಸಿಗುತ್ತದೆ. ಈ ರೀತಿಯಾಗಿ ನೀವು ಒಂದು ಕ್ಯಾಲ್ಕುಲೇಷನ್ ಮಾಡುವುದು.